ಬಾಗಲಕೋಟೆ ಜಿಲ್ಲೆಯಲ್ಲಿ ವರುಣಾರ್ಭಟ ಮುಂದುವರಿತಾ ಇದೆ. ಆರಂಭದಲ್ಲಿ ಅಂದರೆ ಕಳೆದ ಒಂದು 2-3 ದಿನ ಅಷ್ಟೊಂದು ಮಳೆ ಇರಲಿಲ್ಲ, ಬಟ್ ಈಗ ಮತ್ತೆ ಧಾರಾಕಾರ ಮಳೆ ಆಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಜೋರಾಗಿದೆ. ಧಾರಾಕಾರ ಮಳೆಗೆ ಶಾಲೆಯ ಕಾಂಪೌಂಡ್ ಕುಸಿದು ಬಿದ್ದಿರುವಂಥದ್ದು. ಬನಹಟ್ಟಿ ಪಟ್ಟಣದ SRA ಶಾಲೆಯಲ್ಲಿ ಆಗಿರುವಂಥ ಘಟನೆ ಇದು. ಮಳೆಯಬ್ಬರಕ್ಕೆ ಶಾಲೆಯ ಮೈದಾನ ಜಲಾವೃತ ಆಗಿದೆ. ಮಳೆ ಬಂದರೆ ಈ ರೀತಿಯ ಸಮಸ್ಯೆ ಆಗತ್ತೆ ಅಂತ ಗೊತ್ತಿದೆ, ಏನು ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂಥ ಬೇಸರ ನಮಗೆ. ಇದೆಲ್ಲ ಸಮಸ್ಯೆ ಇದ್ರೂ ಕೂಡ ಮುಂಜಾಗ್ರತಾ ಕ್ರಮ ಯಾಕಾಗ್ತಾ ಇಲ್ಲ ಅಂತೇಳಿ. ಶಾಲಾ ಕಾಲೇಜು ಇದೆ, ಇವಾಗ ಮಕ್ಕಳಿರ್ತಾರೆ, ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ಏನು ಅಂತೇಳಿ ನೋಡಿ. ಮಳೆಯ ಭೀಕರತೆ ಯಾವ ರೀತಿ ಆಗಿದೆ, ಮಳೆಯ ಆರ್ಭಟ ಹೇಗಿದೆ ನೋಡಿ. ಇಲ್ಲಿ ರೋಡ್ ಅದು ಯಾವ ರೀತಿಯಾಗಿ ಮಳೆಯ ಅಬ್ಬರದಿಂದಾಗಿ ಶಾಲೆಯ ಮಕ್ಕಳು ಪರದಾಡುವಂಥ ಪರಿಸ್ಥಿತಿ ಇದೆ. ವಾಹನಗಳು ಅಂತೂ ಮುಳುಗಿ ಹೋಗ್ತಾ ಇವೆ. ಈ ರೀತಿಯ ಮಳೆಯಾದರೆ ವಾಹನದ ಇಂಜಿನ್ ಇರುತ್ತಲ್ಲ, ಅದು ಕೂಡ ಕೆಟ್ಟು ಹೋಗುವಂಥ ಸಾಧ್ಯತೆ ಇರುತ್ತೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಹಲವೆಡೆ ಭಾರಿ ಮಳೆ ಆಗಿದೆ ಇವತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸೋಮಶೇಖರ್, ಮಳೆಯ ಆರ್ಭಟ ಅಂತೂ ಮುಂದುವರಿತಾ ಇದೆ ಬಾಗಲಕೋಟೆಯಲ್ಲಿ. ಅಲ್ಲಿ ಶಾಲೆಯ ಕಾಂಪೌಂಡ್ ಕುಸಿದು ಬಿದ್ದಿರುವಂಥದ್ದು, ಶಾಲೆ ಒಳಗೆ ನೀರು ನುಗ್ಗಿದೆ. ಈ ಯಾಕೆ ಮುಂಜಾಗ್ರತಾ ಕ್ರಮ ಯಾಕೆ ಇರಲಿಲ್ಲ ಅಂತೇಳಿ?
ಸದ್ಯಕ್ಕೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಅಪಾರ ಪ್ರಮಾಣದ ಮಳೆ ಸುರಿದಿರುವಂತದ್ದು. ಹೀಗಾಗಿ ಅಪಾರ ಮಳೆ ಸುರಿದಿದ್ದರಿಂದ ಬನಹಟ್ಟಿ ಪಟ್ಟಣ ಇದೆ, ಇದು ಅಕ್ಷರಶಃ ನದಿಯಂತಾಗಿತ್ತು. ಕಾರಣ ಇಲ್ಲಿ ಇಕ್ಕಟ್ಟಾದ ರಸ್ತೆಗಳು ಮತ್ತು ಇಕ್ಕಟ್ಟಾದ ಏರಿಯಾಗಳು ಮತ್ತು ಮನೆಗಳು ಅಕ್ಕಪಕ್ಕ ಇರುವುದರಿಂದ ಸಂದಿಗೊಂದಿಗಳು ಜಾಸ್ತಿ ಇವೆ. ಹೀಗಾಗಿ ಏಕಾಏಕಿ ಭಾರಿ ಪ್ರಮಾಣದ ಮಳೆ ಸುರಿದಿದ್ದರಿಂದ ನೀರು ಸರಾಗವಾಗಿ ಹರಿದು ಹೋಗುವುದಕ್ಕೆ ಅವಕಾಶ ಆಗಲಿಲ್ಲ. ಹೀಗಾಗಿ ಆ ಗಲ್ಲಿಗಳಲ್ಲಿ ಏನಿದೆ ಸಿಕ್ಕಾಪಟ್ಟೆ ನೀರು ಹರಿದು ಬಂದ ಪರಿಣಾಮವಾಗಿ ಸರಾಗವಾಗಿ ನೀರು ಹರಿದು ಹೋಗದೆ ಇದ್ದುದರಿಂದ ಅಲ್ಲಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಕೆಲವೆಡೆ ತಗ್ಗು ಪ್ರದೇಶದಲ್ಲಿ ಇರುವಂತಹ ಮನೆಗಳಿಗೆ ನೀರು ನುಗ್ಗಿರುವಂತದ್ದು. ಮನೆಗಳಲ್ಲಿ ನೀರು ನುಗ್ಗಿದ್ದರಿಂದ ಸ್ಥಳೀಯರು ಪರದಾಡಬೇಕಾಯಿತು. ಬಕೆಟ್ ಇನ್ನಿತರ ವಸ್ತುಗಳನ್ನ ತೆಗೆದುಕೊಂಡು ನೀರನ್ನ ಹೊರ ಹಾಕುವಂತಹ ಒಂದು ಪರದಾಟ ಶುರುವಾಯಿತು. ಜೊತೆಗೆ ಮಳೆಯ ರಭಸಕ್ಕೆ ಅಲ್ಲಲ್ಲಿ ನಿಲ್ಲಿಸಿದಂತಹ ವಾಹನಗಳು ಕೂಡ ಮಳೆಯ ನೀರಿನಲ್ಲಿ ಕೊಚ್ಚಿಕೊಂಡು ಹೋದವು. ಕೆಲವು ವಾಹನಗಳು ಅಲ್ಲಿಯೇ ಉರುಳಿ ಬಿದ್ದವು. ಹೀಗಾಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಯಿತು. ಜೊತೆಗೆ ಆ ಬನಹಟ್ಟಿ ನಗರದ SRA ಎನ್ನುವ ಒಂದು ಶಾಲೆಯ ಕಾಂಪೌಂಡ್ ಕೂಡ ಕುಸಿದು ಬಿದ್ದಿರುವಂತದ್ದು. ಅಪಾರ ಪ್ರಮಾಣದ ಮಳೆಯಿಂದಾಗಿ ಆ ಶಾಲೆಯ ಮೈದಾನದಲ್ಲಿ ಸಿಕ್ಕಾಪಟ್ಟೆ ನೀರು ತುಂಬಿಕೊಂಡಿತ್ತು. ಇನ್ನು ಕಾಂಪೌಂಡ್ಗೆ ಕೆಲವೊಂದಿಷ್ಟು ನೀರನ್ನ ಹೊರ ಹೋಗುವುದಕ್ಕೆ ಅವಕಾಶ ಮಾಡಿರ್ತಾರೆ, ಹೋಲ್ಗಳನ್ನ ಮಾಡಿರ್ತಾರೆ. ಆದ್ರೆ ರಭಸವಾಗಿ ಬಂದಂತಹ ನೀರು ಈಗ ಹೊರಗಡೆ ಹೋಗುವುದಕ್ಕೆ ಅವಕಾಶವಾಗದೇ ಇದ್ದಿದ್ದರಿಂದ ಏಕಾಏಕಿ ಆ ನೀರಿನ ರಭಸಕ್ಕೆ ಆ ಕಾಂಪೌಂಡ್ ಕುಸಿದು ಬಿದ್ದಿರುವಂತದ್ದು. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಯಾಕಂದ್ರೆ ಈ ನೀರು ಏಕಾಏಕಿ ಕಾಂಪೌಂಡ್ ಕುಸಿದು ಬಿದ್ದ ನಂತರ ಏಕಾಏಕಿ ನೀರು ರಸ್ತೆಗೆ ನುಗ್ಗಿರುವಂತದ್ದು. ವಾಹನಗಳ ಸವಾರರು ಕೂಡ ಈ ಸಂದರ್ಭದಲ್ಲಿ ಪರದಾಡಬೇಕಾಯಿತು. ಹೀಗಾಗಿ ಮಳೆ ಸಾಕಷ್ಟು ಅವಾಂತರವನ್ನ ಸೃಷ್ಟಿ ಮಾಡಿದೆ. ಜೊತೆಗೆ ತೇರದಾಳ ಪಟ್ಟಣದಲ್ಲಿ ಕೂಡ ಇದೇ ಪ್ರಮಾಣದ ಮಳೆ ಮುಂದುವರೆದಿದ್ದರಿಂದ 20 ಮನೆಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿದೆ. 20 ಮನೆಗಳಲ್ಲಿರುವಂತಹ ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಕರಕಲಾಗಿವೆ. ಕರೆಂಟ್ ಬೋರ್ಡ್ಗಳಲ್ಲಿರುವಂತಹ ವಿದ್ಯುತ್ ಮಾಪಕ ಅಂದ್ರೆ ಮೀಟರ್ ಇದು ಕೂಡ ಸುಟ್ಟು ಕರಕಲಾಗಿರುವಂತದ್ದು. ಇನ್ನು ಈ ಒಂದು ಶಾರ್ಟ್ ಸರ್ಕ್ಯೂಟ್ ಸಂಭವಿಸ್ತಾ ಇದ್ದಂತೆ ಸ್ಥಳೀಯ ಮನೆಯಲ್ಲಿದ್ದಂತಹ ಎಲ್ಲ ಜನರು ಹೊರಗಡೆ ಓಡಿ ಬಂದಿದ್ದಾರೆ, 20 ಮನೆಗಳಲ್ಲಿರುವಂತವರು. ಹೀಗಾಗಿ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಜೊತೆಗೆ ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಕರಕಲಾಗಿರೋದ್ರಿಂದ ಇವತ್ತು ಸಂಜೆ ಸುರಿದಂತಹ ಭಾರಿ ಪ್ರಮಾಣದ ಮಳೆ ಸಾಕಷ್ಟು ಅವಘಡಗಳನ್ನ ಸೃಷ್ಟಿ ಮಾಡಿದೆ.
Okay,
ಕುಮಾರ್.
yes, okay, thank you Somashekar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಗಾಡಿ ಇದು ನಮ್ಮ ಓಣ್ಯಾಗ ಇಟ್ಟು ಆಗಿದ್ದ ಇಲ್ಲ. ಬೆತ್ತ ಬಸವನ ಗಾಡಿ ಕಲಾಸ ಆತ್ರಿ. ಬಸವನ ಗಾಡಿ, ಬಸವನ ಗಾಡಿ ಬೆತ್ತ. 1, 2, 3, 4 ಗಾಡಿ ಬಿದ್ದವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.